ಮನೆಯ ಬಳಿ ಈ ಸಸ್ಯಗಳು ಇದ್ದಕ್ಕಿದ್ದಂತೆ ಹುಟ್ಟಿದರೆ ಅದೃಷ್ಟವೇ ಅದೃಷ್ಟ ಅಂತ ಹೇಳುತ್ತಾರೆ. ಹಿಂದೂ ಧರ್ಮದಲ್ಲಿ ಮರಗಳು ಮತ್ತು ಸಸ್ಯಗಳಿಗೆ ವಿಶೇಷ ಪ್ರಾಮುಖ್ಯತೆ ಇದೆ. ನಮ್ಮ ಧಾರ್ಮಿಕ ನಂಬಿಕೆಗಳಲ್ಲಿ ಮರಗಳನ್ನು ಮತ್ತು ಸಸ್ಯಗಳನ್ನು ಬಹಳ ವಿಶೇಷ ಮತ್ತು ಮುಖ್ಯವೆಂದು ಪರಿಗಣಿಸಲಾಗಿದೆ. ಪೂಜೆ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಸಹ ಹೋಮ ಹವನವನ್ನು ಮಾಡುವಾಗ ವಿವಿಧ ರೀತಿಯ ಮರಗಳನ್ನು ಬಳಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ತುಳಸಿ ಅತ್ಯಂತ ಶ್ರೇಷ್ಠ ಸಸ್ಯ. ತುಳಸಿ ಸಸ್ಯವನ್ನು ಪ್ರತಿ ಮನೆಯ ಅಂಗಳದ ಹೆಮ್ಮೆ ಎಂದು ಪರಿಗಣಿಸಲಾಗುತ್ತದೆ. ಈ ಗಿಡ ಕಟ್ಟೆಯಲ್ಲೇ ಒಣಗುವುದನ್ನು ಅಥವಾ ಒಣಗಿದ ಗಿಡ ನೆಡುವುದನ್ನು ಬಹಳ ದುರುದ್ದೇಶಪೂರಿತವೆಂದು ಪರಿಗಣಿಸಲಾಗಿದೆ. ತುಳಸಿ ಗಿಡ ಒಣಗಲು ಪ್ರಾರಂಭಿಸುವ ಮನೆಯಲ್ಲಿ ಬಡತನ ಹರಡಲು ಪ್ರಾರಂಭಿಸುತ್ತದೆ ಎಂದು ನಂಬಲಾಗಿದೆ. ಇದು ತುಳಸಿಯ ವಿಷಯವಾಗಿತ್ತು. ಇನ್ನು ಈ ಸಸ್ಯಗಳು ಮನೆಯಲ್ಲಿ ಇದ್ದರೆ ನೀವು ಶ್ರೀಮಂತರಾಗುತ್ತೀರಿ. ಮೊದಲನೆಯದಾಗಿ ತುಳಸಿ. ನಮ್ಮ ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿಗೆ ದೇವತೆಯ ಸ್ಥಾನಮಾನ ನೀಡಲಾಗಿದೆ ಮತ್ತು ಇದನ್ನು ವಿಷ್ಣುಪ್ರಿಯ ಎಂದು ಕರೆಯುತ್ತಾರೆ. ಏಕೆಂದರೆ ಅವಳು ವಿಷ್ಣುವಿನ ಒಂದು ರೂಪವಾದ ಶಾಲಿಗ್ರಾಮವನ್ನು ಮದುವೆಯಾಗಿದ್ದಾಳೆ. ವಿಷ್ಣುವಿನ ಪ್ರತಿಯೊಂದು ವಿಧದ ಪೂಜೆಯಲ್ಲೂ ತುಳಸಿಯನ್ನು ಬಳಸಲಾಗುತ್ತದೆ ಎನ್ನುವ ನಂಬಿಕೆ ಇದೆ. ವಿಷ್ಣುವಿನ ಪೂಜೆಯಲ್ಲಿ ತುಳಸಿಯನ್ನು ಬಳಸುವುದರಿಂದ ಮತ್ತು ತುಳಸಿಯನ್ನು ಪ್ರತಿನಿತ್ಯ ಪೂಜಿಸುವುದರಿಂದ ಭಗವಾನ್ ವಿಷ್ಣು ಸಂತಸಗೊಳ್ಳುತ್ತಾನೆ. ಆದರೆ ತುಳಸಿಯು ಒಣಗುವುದು ಸಂಪತ್ತಿನ ನಾಶವನ್ನು ಸೂಚಿಸುತ್ತದೆ. ಇದು ಸಂಭವಿಸಿದಾಗ ತಾಯಿ ಲಕ್ಷ್ಮಿ ಕೋಪಗೊಂಡು ಆ ಮನೆಯಿಂದ ಹೊರಟು ಹೋಗುತ್ತಾಳೆ ಎನ್ನುವ ನಂಬಿಕೆ ಇದೆ.
ಎರಡನೆಯದಾಗಿ ಶಮಿ ಗಿಡ. ಶಮಿ ಗಿಡವು ಶನಿಗ್ರಹವನ್ನು ಪ್ರತಿನಿಧಿಸುತ್ತದೆ ಮತ್ತು ಶಮಿ ಮರವೊಣಗುವುದು ಶನಿಯ ಕೋಪವನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಮತ್ತೊಂದೆಡೆ ಶನಿ ಮರವನ್ನು ಭಗವಾನ್ ಶಿವನಿಗೆ ತುಂಬಾ ಪ್ರಿಯ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಮರವನ್ನು ಒಣಗಿಸುವುದು ಒಳ್ಳೆಯದಲ್ಲ ಎನ್ನಲಾಗುತ್ತದೆ. ನಿಮ್ಮ ಮನೆಯಲ್ಲಿರುವ ಶಮಿ ಮರದಲ್ಲಿ ಯಾವುದಾದರೂ ಒಂದು ಕೊಂಬೆ ಒಣಗಲು ಪ್ರಾರಂಭಿಸಿದರೆ ಅದನ್ನು ತೆಗೆದು ತಕ್ಷಣ ಬದಲಾಯಿಸಬೇಕು. ಶಮಿ ಮರದ ಕೆಳಗೆ ಪ್ರತಿ ಶನಿವಾರ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಇದು ಶನಿಯ ದುರದೃಷ್ಟಕರ ಸ್ಥಿತಿಯನ್ನು ತೆಗೆದುಹಾಕುತ್ತದೆ. ಮೂರನೆಯದಾಗಿ ಮನಿ ಪ್ಲಾಂಟ್ ಒಣಗಿಸುವುದು. ಫೆಂಗ್ ಶೂಯಿ ಮತ್ತು ವಾಸ್ತುಶಾಸ್ತ್ರಗಳಲ್ಲಿ ಮನಿ ಪ್ಲಾಂಟ್ ಬಳ್ಳಿಯನ್ನು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಮತ್ತು ಇದು ಸಂಪತ್ತು, ಅದೃಷ್ಟ ಮತ್ತು ಸಮೃದ್ಧಿಗೆ ಸಂಬಂಧಿಸಿದೆ. ಒಬ್ಬರ ಮನೆಯಲ್ಲಿ ಮನಿ ಪ್ಲಾಂಟ್ ಸಸ್ಯವು ಅಭಿವೃದ್ಧಿ ಹೊಂದುತ್ತಿದ್ದರೆ ಆ ಮನೆಯ ಮೇಲೆ ದೇವರ ವಿಶೇಷ ಅನುಗ್ರಹವಿರುತ್ತದೆ ಮತ್ತು ಆ ಮನೆಯ ಜನರು ಸಂತೋಷದ ಜೀವನವನ್ನು ನಡೆಸುತ್ತಾರೆ ಎಂದರ್ಥ. ಒಂದು ವೇಳೆ ಮನೆಯಲ್ಲಿ ನೆಟ್ಟ ಮನಿ ಪ್ಲಾಂಟ್ ಒಣಗುತ್ತದೆ, ಅದು ಆ ಮನೆಯಲ್ಲಿ ಬಡತನವನ್ನು ಸೂಚಿಸುತ್ತದೆ. ಅಂತಹ ಮನೆಯಲ್ಲಿ ಆರ್ಥಿಕ ಬಿಕ್ಕಟ್ಟು ಹೆಚ್ಚಾಗಲು ಪ್ರಾರಂಭಿಸುತ್ತದೆ ಮತ್ತು ವ್ಯವಹಾರಗಳಲ್ಲಿ ನಷ್ಟವಾಗುತ್ತಿರುತ್ತದೆ. ನಾಲ್ಕನೆಯದಾಗಿ ಮಾವಿನ ಮರ. ಮಾವಿನ ಮರವನ್ನು ಮನೆಯ ಹೊರಗೆ ನೆಡಲಾಗುತ್ತದೆ ಮತ್ತು ಇದನ್ನು ಧರ್ಮಗ್ರಂಥಗಳಲ್ಲಿ ದೈವಿಕ ವೃಕ್ಷವೆಂದು ಪರಿಗಣಿಸಲಾಗುತ್ತದೆ. ಮಾವಿನ ಮರದ ಮೇಲೆ ಸಂಕಟ ಮೋಚನ ಭಗವಾನ್ ಹನುಮಂತನು ವಾಸಸ್ಥಾನವೆಂದು ಪರಿಗಣಿಸಲಾಗುತ್ತದೆ.
ಮತ್ತು ಈ ಮರವನ್ನು ಒಣಗಿಸುವುದು ನಿಮ್ಮ ಮನೆಗೆ ಬರುವ ದುರದೃಷ್ಟವನ್ನು ಸೂಚಿಸುತ್ತದೆ. ಮಾವಿನ ಮರವನ್ನು ಪೂಜಾ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ ಮತ್ತು ಇದನ್ನು ಸಮೃದ್ಧಿಯ ಮರವೆಂದು ಪರಿಗಣಿಸಲಾಗುತ್ತದೆ. ಸಾಮಾನ್ಯವಾಗಿ ಮಾವಿನ ಮರದಲ್ಲಿ ಹೂ ಬಿಡುವ ಸಮಯದಲ್ಲಿ ನಿಮ್ಮ ಮನೆಯಲ್ಲಿನ ಮಾವಿನ ಮರ ಹೂ ಬಿಡದಿದ್ದರೆ ಅದು ನಿಮ್ಮ ಮನೆಯಲ್ಲಿ ಬೆಳೆಯುತ್ತಿರುವ ಬಿಕ್ಕಟ್ಟಿನ ಬಗ್ಗೆ ಹೇಳುತ್ತದೆ. ಇದು ನಿಮ್ಮ ಮನೆಯಲ್ಲಿ ಸಂಭವಿಸಿದರೆ ನೀವು ಜಾಗರೂಕರಾಗಿರಬೇಕು. ಐದನೆಯದಾಗಿ ಅಶೋಕ ಮರ. ವಾಸ್ತವವಾಗಿ ಅಶೋಕ ಮರವನ್ನು ಅತ್ಯುತ್ತಮ, ಪ್ರಮುಖ ಮತ್ತು ಸಕಾರಾತ್ಮಕ ಶಕ್ತಿ ನೀಡುವ ಸಸ್ಯಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಸಾಮಾನ್ಯವಾಗಿ ಇದನ್ನು ಮನೆಯ ಹೊರಗೆ ಮುಖ್ಯ ದ್ವಾರದಲ್ಲಿ ಅಥವಾ ಮನೆಯ ಅಂಗಳದಲ್ಲಿ ಇರಿಸಲಾಗುತ್ತದೆ. ಇದನ್ನು ಮಂಗಳಕಾರಿ ಮರವೆಂದು ಪರಿಗಣಿಸಲಾಗಿದೆ. ಯಾವುದೇ ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಅಶೋಕದ ಎಲೆಯನ್ನು ಮುಖ್ಯ ದ್ವಾರದ ಮೇಲೆ ಇಡುವ ಸಂಪ್ರದಾಯವಿದೆ. ಈ ಮರ ಒಣಗುವುದು ಮನೆಯ ಶಾಂತಿಗೆ ಭಂಗವನ್ನು ಸೂಚಿಸುತ್ತದೆ. ನಿಮ್ಮ ಮನೆಯಲ್ಲೂ ಅಶೋಕ ಮರವು ಒಣಗಲು ಪ್ರಾರಂಭಿಸಿದರೆ ಅದನ್ನು ತೆಗೆದು ಆ ಜಾಗದಲ್ಲಿ ಮತ್ತೊಂದು ಮರವನ್ನು ನೆಡಬೇಕು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.